ಸಭೆಯಲ್ಲಿ ಮೇಡಮ್ ಈಗ ರೈತರು ಬಂದಿದ್ರು ಮತ್ತೆ ಮಾಲೀಕರು ಬಂದಿದ್ರು ಸೊ ಈಗ ಸಭೆಯಲ್ಲಿ ಏನು ಚರ್ಚೆಗಳು ಆಯಿತು ಮೇಡಮ್ ಇವತ್ತು ಹಾ ಇವತ್ತು ಮಾಲೀಕರಿಗೂ ಕರೆದಿದ್ದು ಐ ಥಿಂಕ್ ಫಸ್ಟ್ ಟೈಮ್ ಇವರು ಬಂದಿದ್ದಾರೆ ಫ್ಯಾಕ್ಟರಿ ಓನರ್ಸ್ ಓನರ್ಸ್ನು ಬಂದಿದ್ದಾರೆ ಜನರಲಿ ನಾವು ನಾವು ಕರೆದಿದ್ರೆ ಎಮ್ ಡಿಗಳೇನೆ ಬರ್ತಿದ್ರು ಇದುವರೆಗೂ ಬಂದಿದ್ದಾರೆ ನಾವು ಚರ್ಚೆ ಕೂಡ ಮಾಡಿದ್ದೀವಿ ನೆಗೋಸಿಯೇಷನ್ಸ್ ನಡೀತಾನೇ ಇದೆ ಸೊ ನೆಗೋಸಿಯೇಷನ್ಸ್ ಇದು ಫೈನಲ್ ಆದ ನಂತರ ನಾವು ಒಂದು ರೇಟ್ಗೆ ನಿರ್ಧಾರ ಮಾಡ್ತೀವಿ ಈಗ ನಾಳೆ ಹೋರಾಟ ಮಾಡ್ತಾನೆ ಮೇಡಮ್ ಅವರು ಇಲ್ಲ ನಾವು ರಿಕ್ವೆಸ್ಟ್ ಕೂಡ ಮಾಡಿದ್ದೀವಿ ಆಮೇಲೆ ರೈತರಿಗೂ ನಾವು ಕರೆದಿ ಮಾತಾಡೀವಿ ನಮ್ಗೆ ಫುಲ್ ವಿಶ್ವಾಸ ಇದೆ ನೆಗೋಸಿಯೇಷನ್ ಸಕ್ಸಸ್ಫುಲ್ ಆಗುತ್ತೆ ಅದು ನಾವು ಈಗ ಹೇಳಕ್ಕೆ ಆಗಲ್ಲ ನೆಗೋಸಿಯೇಟ್ ಮಾಡ್ತಾ ಇದೀವಿ ಒಂದು ಫೈನಲ್ ಆದ ನಂತರ ಹೇಳ್ತೀವಿ ಇವತ್ತು ಕರೆದೇ ಇಲ್ಲ ನಾವು ಬರೀ ಫ್ಯಾಕ್ಟರಿ ಮತ್ತು ಓನರ್ ಸೆಪರೇಟ್ ಆಗಿ ಫಸ್ಟ್ ಅವ್ರದ್ದು ಏನು ಅನಿಸಿಕೆ ಇದೆ ಫ್ಯಾಕ್ಟ್ರಿನಲ್ಲಿ ಏನೇನು ಲಾಸ್ನು ಆಗ್ತಾ ಇದೆ ಅಂದ್ರೆ ಫ್ಯಾಕ್ಟ್ರಿಗಳನ್ನು ನಡೆಸಬೇಕಾಗುತ್ತೆ ಅವರು ಎಷ್ಟುಗೆ ಒಪ್ಪಬಹುದು ಅಂತ ಮತ್ತೆ ರೈತರಿಗೂ ಏನೋ ಲಾಸ್ ಆಗಬಾರ್ದು ಯಾರಿಗೂ ಲಾಸ್ ಆಗಬಾರ್ದು ನಾವು ವಿನ್ ವಿನ್ ಸಿಚುವೇಶನ್ ನೋಡಬೇಕಾಗುತ್ತೆ ಕೂಡ ಮತ್ತೆ ರೈತರದು ಕೂಡ ಯಾಕಂದ್ರೆ ಫ್ಯಾಕ್ಟ್ರಿ ನಡೆದಿದ್ರೆ ರೈತರು ಅಲ್ಲಿ ಕಬ್ಬು ಕೂಡ ಕೊಡ್ತಾರೆ ಮತ್ತೆ ರೈತರು ಕಬ್ ಕೊಟ್ಟಿಲ್ಲ ಫ್ಯಾಕ್ಟ್ರಿನೂ ನಡೆಯೋದಿಲ್ಲ ಸೊ ಇಟ್ ಹ್ಯಾಸ್ ಟು ಬಿ ವಿನ್ ಸಿಚುವೇಷನ್ ಅದೇ ನೆಗೋಸಿಯೇಷನ್ಸ್ ನಾವು ರೌಂಡ್ಸ್ ಆಫ್ ನೆಗೊಸಿಯೇಷನ್ಸ್ ಮಾಡ್ತಾ ಇದೀವಿ ಇದು ಆಗುತ್ತೆ ಸರಿ ಮತ್ತೆ ಸಭೆ ಮಾಡ್ತೇನೆ ಓಟ ಹೋರಾಟ ಮಾಡ್ತಾ ಈಗ ನಾವು ಮತ್ತೆ ಅದೇ ಹೇಳ್ತಾ ಇದ್ದೀನಿ ನಾಳೆನು ಕರೆದಿದ್ದೀವಿ ಸ್ವಲ್ಪ ಜನರಿಗೂ ಮತ್ತೆ ಮಾತಾಡಿ ಇದು ಸಮಾಧಾನ ಮಾಡಿಸ್ತೀನಿ ನಾಳೆ ಯಾರ ಜೊತೆ ಮೇಡಮ್ ಸಭೆ ಮಾಡ್ತೇನೆ ರೈತರು ರೈತರ ಮುಖಂಡರು ಯಾರು ಇರ್ತಾರೆ ಅವ್ರ ಜೊತೆಯಲ್ಲಿ ಬಟ್ ಜಸ್ಟ್ ಅವರಿಗೂ ಸ್ವಲ್ಪ ಇದು ಮಾತಾಡಬೇಕಾಗುತ್ತೆ ಸಮಾಧಾನ ಮಾಡೋಕ್ಕೆ ಪ್ರಯತ್ನ ಇಲ್ಲ ಮಾಲೀಕ್ರು ಓಕೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ